ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರಶ್ನೆ ಸಂಖ್ಯೆ 1, ಭೂಗೋಳಶಾಸ್ತ್ರದ ಪಿತಾಮಹ ಎರಾಟೋಸ್ತನೀಸ್. ಎರಡನೇ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 2, ಸೂರ್ಯನ ಕಿರಣಗಳು ಭೂಮಿಯನ್ನು ತಲುಪಲು ಬೇಕಾದ ಸಮಯ 8 ನಿಮಿಷ 20 ಸೆಕೆಂಡು. ಪ್ರಶ್ನೆ ಸಂಖ್ಯೆ 3, ಸೂರ್ಯನು ಒಂದು ಪರಿಭ್ರಮಣ ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಅವಧಿ 250 ಮಿಲಿಯನ್ ವರ್ಷಗಳು. ಪ್ರಶ್ನೆ ಸಂಖ್ಯೆ 4, ಸೂರ್ಯನ ಮಧ್ಯಭಾಗವನ್ನು ಡ್ಯಾಶ್ ಎನ್ನುವರು? ಕೇಂದ್ರಗೋಳ. ಪ್ರಶ್ನೆ ಸಂಖ್ಯೆ 5, ಕೇಂದ್ರಗೋಳದ ಸುತ್ತ ಇರುವ ಪ್ರಕಾಶಮಾನವಾದ ವಲಯವನ್ನು ಹೀಗೆಂದು ಕರೆಯುತ್ತಾರೆ? ಪ್ರೋಟೋಸ್ಫಿಯರ್. ಪ್ರಶ್ನೆ ಸಂಖ್ಯೆ 6, ಮುಂಜಾನೆಯ ನಕ್ಷತ್ರ ಎಂದು ಯಾವ ಗ್ರಹಕ್ಕೆ ಕರೆಯಲಾಗಿದೆ? ಶುಕ್ರ ಗ್ರಹ. ಪ್ರಶ್ನೆ ಸಂಖ್ಯೆ 7, ಅತಿ ಪ್ರಕಾಶಮಾನವಾದ ಕ್ಷುದ್ರ ಗ್ರಹ ಯಾವುದು? ವೆಸ್ತಾ. ಪ್ರಶ್ನೆ ಸಂಖ್ಯೆ 8, ಚಿಮ್ಮುವ ನಕ್ಷತ್ರಗಳೆಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಉಲ್ಕೆಗಳು. ಪ್ರಶ್ನೆ ಸಂಖ್ಯೆ 9, ಹೆಲ್ ಬಾಪ್ ಎಂಬ ಧೂಮಕೇತು ಎಷ್ಟರಲ್ಲಿ ಕಾಣಿಸಿಕೊಂಡಿತು? 1997ರಲ್ಲಿ. ಪ್ರಶ್ನೆ ಸಂಖ್ಯೆ 10, ಭೂಮಿಯ ಹೊರಕವಚದಲ್ಲಿ ಕಂಡುಬರುವ ಮುಖ್ಯವಾದ ಲೋಹ ಅಲ್ಯೂಮಿನಿಯಂ. 11ನೇ ಪ್ರಶ್ನೆ, ಭೂಮಿಯ ಹೊರಕವಚದಲ್ಲಿ ಕಂಡುಬರುವ ಮುಖ್ಯವಾದ ಖನಿಜ ಸಿಲಿಕಾನ್. ಪ್ರಶ್ನೆ ಸಂಖ್ಯೆ 12, ಭೂಮಿಯ ಅಂತರಾಳದಲ್ಲಿ ಕಂಡುಬರುವ ಮುಖ್ಯವಾದ ಲೋಹ ಕಬ್ಬಿಣ. ಪ್ರಶ್ನೆ ಸಂಖ್ಯೆ 13, ಭೂಮಿಯ ಅಂತರಾಳದಲ್ಲಿ ಕಂಡುಬರುವ ಮುಖ್ಯವಾದ ಅನಿಲ ಆಮ್ಲಜನಕ. ಪ್ರಶ್ನೆ ಸಂಖ್ಯೆ 14, ಭೂಕಂಪ ತೀವ್ರತೆಯನ್ನು ಅಳೆಯುವ ಮಾಪನ ರಿಕ್ಟರ್ ಮಾಪನ. 15ನೇ ಪ್ರಶ್ನೆ, ಭೂಕಂಪದ ಅಲೆಗಳನ್ನು ದಾಖಲಿಸುವ ಉಪಕರಣ ಸಿಸ್ಮೋಗ್ರಾಫ್. 16ನೇ ಪ್ರಶ್ನೆ, ಒಂದೇ ಪ್ರಮಾಣದ ಭೂಕಂಪನ ತೀವ್ರತೆ ಹೊಂದಿರುವ ಸ್ಥಳಗಳನ್ನು ಕೂಡಿಸುವ ರೇಖೆಗೆ ಏನೆನ್ನುವರು? ಐಸೋಸಿಸ್ಮಲ್ ರೇಖೆ. 17ನೇ ಪ್ರಶ್ನೆ, ಸಮುದ್ರದಲ್ಲಿ ಭೂಕಂಪನ ಉಂಟಾದಾಗ ಮೇಲೆ ಏಳುವ ಅದ್ಭುತ ಅಲೆಗಳಿಗೆ ಏನೆಂದು ಕರೆಯುವರು? ಸುನಾಮಿ. 18ನೇ ಪ್ರಶ್ನೆ, ಚಿಮ್ಮುವಿಕೆ ಸಂಪೂರ್ಣವಾಗಿ ನಿಂತು ಹೋಗಿರುವ ಜ್ವಾಲಾಮುಖಿಗೆ ಡ್ಯಾಶ್ ಎನ್ನುವರು? ಲುಪ್ತ ಜ್ವಾಲಾಮುಖಿ. 19ನೇ ಪ್ರಶ್ನೆ, ಪ್ರಪಂಚದ ಅತಿದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಸುಪೀರಿಯರ್ ಸರೋವರ. 20ನೇ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ಸರೋವರ ಯಾವುದು? ಕ್ಯಾಸ್ಪಿಯನ್. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.